ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆ ಬಿಟ್ಟು ಹೋಗೋದಾ, ಯಾಕೆ, ಏನಾಯಿತು ಅಂತಾರೆ ಸುನಂದ. ಎಲ್ಲ ಮುಗ್ದೋಯ್ತು, ಅದಕ್ಕೆ ನಾವು ಮನೆ ಬಿಟ್ಟು ಹೋಗ್ತಿದ್ದೀವಿ ಅಂತಾನೆ ತಾಂಡವ್. ಏನೋ ಇದು ನೀನು ಹೊಸ ವರ್ಷೆ ಅಂತಾರೆ ಕುಸುಮ. ಇದು ಬಾವನ್ ಪ್ಲ್ಯಾನ್ ಆಗಿರಲ್ಲ ಅತ್ತೆ, ಇಲ್ಲಿದ್ದಾಳಲ್ಲ ಈ ಛತ್ರಿ, ಇವಳದ್ದೇ ಪ್ಲ್ಯಾನ್ ಆಗಿರುತ್ತೆ ಅಂತಾಳೆ ಪೂಜಾ. ಇಲ್ಲಿಂದ ದೂರ ಹೋಗೋಣ, ಹೋಗಿ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿರ್ತಾಳೆ ಅಂತಾಳೆ ಸುಂದ್ರಿ. ರೀ, ಮನೆ ಬಿಟ್ಟು ಯಾಕೆ ಹೋಗ್ತಿದ್ದೀರಾ ಅಂತಾಳೆ ಭಾಗ್ಯ. ಅದೆಲ್ಲ ನಿನಗ್ಯಾಕೆ, ನಾನು ಯಾರಿಗೂ ಹೇಳೋ ಅವಕಾಶ ಅವಶ್ಯಕತೆ ಇಲ್ಲ, ನಾನು ಈ ಮನೆಯಿಂದ ಹೋಗ್ತಿದ್ದೀನಿ, ಜೊತೆಗೆ ಶ್ರೇಷ್ಠನ್ನು ಕರ್ಕೊಂಡು ಹೋಗ್ತಿದ್ದೀನಿ ಅಂತಾನೆ ತಾಂಡವ್. ನೋಡಿ ಅಳೆ ಅಂದರೆ ಸುಂದ್ರಿ ಹೇಳಿರೋ ತರಹ ಐಡಿಯಾ ಇದ್ದರೆ ಅದನ್ನು ಇಲ್ಲಿಗೆ ಕೈ ಬಿಡಿ. ಏಯ್ ಮನೆ ಹಾಳಿ, ಹೊರಗಡೆ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೋಬೇಕು ಅಂತ ಉಪಾಯ ಮಾಡ್ತಿದ್ಯಾ? ಹಾಗೇನಾದರೂ ಮಾಡಿದರೆ ನಾನಂತೂ ನಿನ್ನ ಖಂಡಿತ ಸುಮ್ಮನೆ ಬಿಡಲ್ಲ ಕಣೆ ಅಂತಾರೆ ಸುನಂದ. ಅಮ್ಮ, ಹಾಗೇನಾದರೂ ಆದರೆ ಮೊನ್ನೆ ಬಂದಿದ್ರಲ್ಲ ಪೊಲೀಸರು, ಅವರಿಗೆ ಫೋನ್ ಮಾಡಿ ಈಗಲೇ ಬರೋಕ್ಕೆ ಹೇಳ್ತೀನಿ ಅಂತಾಳೆ ಭಾಗ್ಯ. ಮಾಡು ಭಾಗ್ಯ, ನನ್ನ ಫೋನಿಂದಲೇ ಮಾಡು ತಗೋ. ಫೋನ್ ಮಾಡಿ ಏನು ಹೇಳ್ತೀಯಾ? ಅಷ್ಟಕ್ಕೂ ನಾನು ತಾಂಡವ್ ಮದುವೆ ಆಗೋಕೆ ಹೋಗ್ತೀವಿ ಅಂತ ನಿನಗೆ ಹೇಳಿದರು ಅಂತಾಳೆ ಶ್ರೇಷ್ಠ. ಮತ್ತ್ಯಾಕೆ ಮನೆ ಬಿಟ್ಟು ಹೋಗ್ತಿದ್ದೀರಾ ಅಂತಾರೆ ಧರ್ಮರಾಜ್. ನಿಮ್ಗಳ ಕಾಟ ಎಲ್ಲ ತಡೆಯೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ದೂರ ಹೋಗ್ತಿದ್ದೀವಿ ಅಂತಾಳೆ ಶ್ರೇಷ್ಠ. ಇವಳು ಬಂದಮೇಲೆ ನಿನಗೆ ಅಪ್ಪ ಅಮ್ಮ ಕಾಟ ಕೊಡ್ತಿದ್ದಾರೆ ಅನ್ನಿಸ್ತಿದ್ಯಾ, ನಮಗಿಂತ ಇವಳ ಮಾತೇ ಹೆಚ್ಚಾಗೋಯ್ತಾ ಅಂತಾರೆ ಕುಸುಮ. ನನ್ನ ಮಾತು ಅವ್ರ ಮಾತು ಯಾರ ಮಾತು ಬೇಡ, ನಾನು ನೀನು ಮಾತ್ರ ಮಾತಾಡೋಣ. ಮನೆ ವಿಷಯಕ್ಕೆ ಸಂಬಂಧ ಪಡದೇ ಇರೋ ಅತಿಥಿಗಳು ಮಾತಾಡೋದು ಬೇಡ. ನಿನ್ನೆಲ್ಲ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಫಸ್ಟ್ ಈ ಮನೇಲಿ ಭಾಗ್ಯ ಇರಬೇಕಾ ನಾನು ಇರಬೇಕಾ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡು ಅಂತಾನೆ ತಾಂಡವ್. ಇದೆಲ್ಲ ಶ್ರೇಷ್ಠ ತಾಂಡವ್ಗೆ ಹೇಳಿಕೊಟ್ಟಿದ್ದನ್ನು ತಾಂಡವ್ ಹೇಳ್ತಿರ್ತಾನೆ. ತಾಂಡವ್ ಸಡನ್ನಾಗಿ ಹೀಗೆ ಕೇಳಿದರೆ ಅವ್ರು ಪ್ರಿಪೇರ್ ಆಗೋದು ಬೇಡವಾ? ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಇರೋ ತರಹ ಏನೋ ಒಂದು ಆನ್ಸರ್ ಮಾಡ್ತಾರೆ ಅಂತಾಳೆ ಶ್ರೇಷ್ಠ. ಈ ಮನೇಲಿ ಭಾಗ್ಯ ಇರಬೇಕಾ ನಾನು ಇರಬೇಕಾ ಹೇಳು ಅಂತಾನೆ ತಾಂಡವ್. ಅಲ್ಲ ರಾಜ, ಇದ್ದಕ್ಕಿದ್ದ ಹಾಗೆ ಯಾಕೆ ಪ್ರಶ್ನೆ ಅಂತಾರೆ ಕುಸುಮ. ಅತ್ತೆ, ಇವೆಲ್ಲ ಇವಳು ಕೆಲಸ ಅನಿಸುತ್ತೆ ಅಂತಾಳೆ ಭಾಗ್ಯ. ಹೌದು ಅತ್ತೆ, ಈ ಬುದ್ಧಿ ಇರೋದು ಈ ಛತ್ರಿಗೆ ಅಂತಾಳೆ ಪೂಜಾ. ಯಾರಿಂದ ಬಂತು ಪ್ರಶ್ನೆ ಮುಖ್ಯ ಅಲ್ಲ, ಆನ್ಸರ್ ಏನು ಬರುತ್ತೆ ಅನ್ನೋದು ಮುಖ್ಯ ಅಂತಾಳೆ ಶ್ರೇಷ್ಠ. ಅಮ್ಮ, ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನಿನಗೆ ಕ್ವಶನ್ ಮರ್ತು ಹೋಗಿದ್ರೆ ಮತ್ತೆ ಹೇಳ್ತೀನಿ ಕೇಳು. ಈ ಮನೇಲಿ ನಿನಗೆ ನಾನಿರೋದು ಮುಖ್ಯನಾ ಭಾಗ್ಯ ಇರೋದು ಮುಖ್ಯನಾ ಹೇಳಮ್ಮ. ಅಮ್ಮ, ಯಾಕಮ್ಮ ಮಾತಾಡ್ತಿಲ್ಲ? ಭಯನಾ? ನಿನ್ನ ಸೊಸೆ ಆಗಿದ್ದಲ್ಲಿ ಭಾಗ್ಯ ಅವಳ ಥರ ನಿನ್ನ ನೋಡ್ಕೋತೀನೋ ಇಲ್ವೋ ಅಂತ ಭಯನಾ? ನೋಡಮ್ಮ, ಇಲ್ಲಿ ತನಕ ಈ ಮನೇನ ನೋಡ್ಕೊಂಡಿದ್ದು ನಾನು, ನಿಮ್ಮನ್ನು ಅವಳಿಗಿಂತ ಚೆನ್ನಾಗಿ ನೋಡ್ಕೋತೀನಿ. ಮೊದಲು ಅವಳನ್ನು ಈ ಮನೆಯಿಂದ ಓಡಿಸಿ ಸಾಕು ಅಂತಾನೆ ತಾಂಡವ್. ದೇವ್ರೇ, ಎಂಥ ದಿನ ಬಂತಪ್ಪ, ನಾನು ಇವರಿಗೆ ಇಷ್ಟೊಂದು ಭಾರ ಆದ್ನ, ನನ್ನ ಮನೆಯಿಂದ ಹೊರಗೆ ಹಾಕೋಕೆ ಇಷ್ಟೆಲ್ಲ ಪ್ರಯತ್ನ ನಡೀತಿದ್ಯಾ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ ಭಾಗ್ಯ. ಭಾಗ್ಯನ ಮನೆಯಿಂದ ಆಚೆ ಹಾಕೋಕೆ ಯಾಕೆ ಇಷ್ಟೊಂದು ಪ್ರಯತ್ನ ಪಡ್ತಿದ್ದೀರಾಳೆ ಅಂದರೆ ಅಂತಾರೆ ಸುನಂದ. ಯಾಕಂದರೆ ನನ್ನ ಜೀವಕ್ಕೆ ಅಂಟ್ಕೊಂಡಿರೋ ಅನಿಷ್ಟ ಅವಳು. ಅಪ್ಪ ಅಮ್ಮ ನಾನು ತುಂಬ ಗೌರವ ಕೊಡ್ತೀನಿ. ನಿಮಗೋಸ್ಕರನೇ ಅಲ್ವಾ ಇಷ್ಟು ದೊಡ್ಡ ಮನೆ ಕಟ್ಸಿದ್ದು, ಇಷ್ಟು ಸಲ ನಿಮಗೋಸ್ಕರ ಏನೇನೆಲ್ಲ ಸಹಿಸಿದ್ದೀನಿ. ಪ್ಲೀಸ್ ಇದೊಂದು ಸಲ ನೀವು ನನ್ನ ಪರವಾಗಿ ನಿಂತ್ಕೊಳ್ಳಿ. ಮತ್ತೊಂದು ಸಲ ಕೇಳ್ತೀನಿ, ಅಪ್ಪ ಅಮ್ಮ ಈ ಮನೇಲಿ ನಾನು ಇರಬೇಕಾ ಭಾಗ್ಯ ಇರಬೇಕಾ ಅಂತಾನೆ ತಾಂಡವ್. ಕುಸುಮಾನ್ ಬದಲು ಈ ಪ್ರಶ್ನೆಗೆ ನಾನು ಆನ್ಸರ್ ಮಾಡಲಾ ಅಂತಾರೆ ಧರ್ಮರಾಜ್. ಸರಿ ಹೇಳಿಯಪ್ಪ ಹೇಳಿ ಅಂತಾನೆ ತಾಂಡವ್. ನೋಡಪ್ಪ, ಏನೇ ಆದರೂ ನಾವು ಭಾಗ್ಯನ ಬಿಟ್ಕೊಡೋ ಮಾತೇ ಇಲ್ಲ. ಭಾಗ್ಯ ಯಾವತ್ತಿದ್ರೂ ನಮ್ಮ ಮಗಳೇ. ನನ್ನ ಮಾತಿಗೆ ಕುಸುಮಾದು ಯಾವುದೇ ತಕರಾರಿಲ್ಲ ಅಂತ ನನಗೆ ಗೊತ್ತು ಅಂತಾರೆ ಧರ್ಮರಾಜ್. ಆಗ ತಾಂಡವ್ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಶ್ರೇಷ್ಠ ಹತ್ರ ಯಾರು ನನ್ನ ಬಿಟ್ಕೊಟ್ರು ಅಪ್ಪ ಅಮ್ಮ ನನ್ನ ಬಿಟ್ಕೊಡಲ್ಲ ಅಂತಾನೆ. ಇಲ್ಲ, ಅವ್ರ ಪಕ್ಕ ನಿನ್ನ ಬಿಟ್ಕೊಡ್ತಾರೆ. ಅವ್ರೇನಾದರೂ ಹಾಗೆ ಹೇಳಲಿಲ್ಲ ಅಂದರೆ ನೀನೆಲ್ಲ ಬಿಟ್ಟು ನನ್ನ ಜೊತೆ ಬರಬೇಕು, ಚಾಲೆಂಜ್ಗೆ ಒಪ್ಕೊ ಅಂತಾಳೆ. ಆಯಿತು ಚಾಲೆಂಜ್, ನಾನು ಹೇಳ್ದಂಗೆ ಆಗಲಿಲ್ಲ ಅಂದರೆ ಎಲ್ಲನೂ ಬಿಟ್ಟು ನಿನ್ನ ಜೊತೆ ಬರ್ತೀನಿ ಅಂದಿರ್ತಾನೆ ತಾಂಡವ್. ಅಪ್ಪ ಏನು ಹೇಳ್ತಿದ್ದೀರಾ ಅಂತಾನೆ ತಾಂಡವ್. ಇನ್ನೊಂದು ಸಲ ಹೇಳ್ತೀನಿ ಕೇಳು, ನಮಗೆ ಭಾಗ್ಯನೇ ಮುಖ್ಯ, ನಿನ್ನ ಅವಳ ಮಧ್ಯೆ ಯಾವುದೇ ಕಂಪ್ಯಾರಿಸನ್ ಇಲ್ಲ ಮಗನೇ ಅಂತಾರೆ ಧರ್ಮರಾಜ್. ವೆರಿ ಗುಡ್ ಶ್ರೇಷ್ಠ, ನಾನು ಇಲ್ಲಿ ಹುಟ್ಟಿ ಬೆಳೆದಿದ್ರು ನಮ್ಮ ಅಪ್ಪನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ನೀನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ, ನೀನು ಹೇಳಿದ್ದು ನೂರಕ್ಕೆ ನೂರು ಸತ್ಯ, ಇಲ್ಲಿ ಯಾರಿಗೂ ನಾನು ಬೇಡವೇ ಬೇಡ ಅಂತಾನೆ ತಾಂಡವ್. ಹೋ ಮನೆ ಹಾಳಿ, ಇದೆಲ್ಲ ನಿನ್ನ ಕೆಲಸನ, ಯಾಕೆ ಹೀಗೆ ಮಾಡಿದೆ ಅಂತಾರೆ ಕುಸುಮ. ಏಯ್ ಛತ್ರಿ, ನಿನಗೆ ನಾಚಿಕೆನೇ ಇಲ್ವೇನೆ, ಮಾನ ಮರ್ಯಾದೆನೂ ಇಲ್ವಾ ಅಂತಾಳೆ ಪೂಜಾ. ಇಲ್ವೇ, ನನಗೇನೂ ಇಲ್ಲ ಮಗನೇ, ಆಚೆ ತಬ್ಬಿರೋ ಮನೆಯವರೇ ನಿಯತ್ತಿಲ್ಲದೆ ಸೊಸೆ ಸೊಸೆ ಅಂತ ಹೋಗ್ತಾ ಇದ್ರೆ ಅವ್ರಿಗೆ ಇಲ್ಲದೆ ಇರೋ ಮರಣ ಮರ್ಯಾದೆ ನನಗ್ಯಾಕೆ ಅಂತಾಳೆ ಶ್ರೇಷ್ಠ. ಏಯ್ ಶ್ರೇಷ್ಠ, ಮಾತಿನ ಬಗ್ಗೆ ನಿಗಾ ಇರಲಿ, ನನ್ನ ಅತ್ತೆ ಮಾವನ ಬಗ್ಗೆ ಇಷ್ಟು ಕೇವಲಾಗಿ ಮಾತಾಡ್ತೀಯಾ ನಿನ್ನ ಅಂತ ಭಾಗ್ಯ ಹೊಡೆಯೋಕೆ ಶ್ರೇಷ್ಠಂಗೆ ಕೈ ಎತ್ತಿದ್ರೆ ತಾಂಡವ ಅವಳ ಕೈನ ಹಿಡಿದು, ಏಯ್ ಯಾರ ಮೇಲೆ ಕೈ ಮಾಡ್ತಿದ್ಯಾ, ನನ್ನ ಹೆಂಡತಿ ಅವಳು, ಅವಳು ಮೈ ಮುಟ್ಟಿದ್ರೆ ಹುಷಾರ್ ಅಂತಾನೆ. ಏಯ್ ತಾಂಡವ್, ನಮ್ಮ ಮುಂದೆನೇ ನಮ್ಮ ಈ ಮನೆ ಹಾಳಿನ ಹೆಂಡತಿ ಅಂತ ಹೇಳ್ತೀಯೇನೋ ಅಂತಾರೆ ಕುಸುಮ. ಯಾಕಮ್ಮ, ಮೊನ್ನೆ ನೀನೇ ತಾನೇ ಎಲ್ಲರ ಮುಂದೆ ಶ್ರೇಷ್ಠನ ಸೊಸೆ ಅಂತ ಒಪ್ಕೊಂಡಿದ್ದು, ಇವಾಗ ನಾನು ಅವಳನ್ನು ಹೆಂಡತಿ ಅಂದಿದ್ದಕ್ಕೆ ಏನು ತಪ್ಪಿದೆ ಹೇಳು ಅಂತಾನೆ ತಾಂಡವ್. ಒಂದು ವಿಷಯ ತಿಳ್ಕೊ ತಾಂಡವ್, ಯಾವತ್ತಿದ್ರೂ ಭಾಗ್ಯ ನೀನೇ ನಿನ್ನ ಹೆಂಡತಿ, ಭಾಗ್ಯನೇ ನಿನ್ನ ಹೆಂಡತಿ ಅಂತಾರೆ ಧರ್ಮರಾಜ್. ಇಲ್ಲ ಇಲ್ಲ, ಭಾಗ್ಯ ನನ್ನ ಹೆಂಡತಿ ಖಂಡಿತ ಅಲ್ಲ, ಶ್ರೇಷ್ಠ ನನ್ನ ಹೆಂಡತಿ ಅಂತ ಅವಳನ್ನು ಹಿಡ್ಕೋತಾನೆ ತಾಂಡವ್. ಇಲ್ಲಿ ಎಲ್ರಿಗೂ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ, ಇನ್ನು ಯಾರಿಗಾದರೂ ಕ್ಲಾರಿಟಿ ಸಿಗೋದು ಬಾಕಿ ಇದೆಯಾ ಅಂತಾಳೆ ಶ್ರೇಷ್ಠ. ಥೂ, ನಾಚಿಕೆ ಆಗಬೇಕು ಕಣೆ ನಿನಗೆ, ಚಿನ್ನದಂಥ ಹೆಂಡತಿ ದೇವರಂಥ ತಂದೆ ತಾಯಿ ಇರೋ ಮನೇನ ಹಾಳು ಮಾಡಿಬಿಟ್ಟಿಯಲ್ಲೇ, ಉದ್ಧಾರ ಆಗಲ್ಲ ಕಣೆ ನೀನು, ಉದ್ಧಾರ ಆಗಲ್ಲ ಅಂತಾಳೆ ಸುಂದ್ರಿ. ಇಷ್ಟು ದಿನ ಉದ್ಧಾರ ಆಗಿರಲಿಲ್ಲ, ಈ ಮನೆಯಿಂದ ಆಚೆ ಹೋದ್ಮೇಲೆ ಉದ್ಧಾರ ಆಗ್ತೀನಿ, ನಾನಾದರೂ ಅಷ್ಟೇ ತಾಂಡವಾದರೂ ಅಷ್ಟೇ ಅಂತಾಳೆ ಶ್ರೇಷ್ಠ. ಏಯ್ ಶ್ರೇಷ್ಠ ಅಂತ ಕುಸುಮ ಹೇಳುವಾಗ ತಾಂಡವ್ ತಡೆದು, ಸಾಕು, ಇನ್ಯಾರು ಏನು ಹೇಳೋದು ಬೇಡ, ಶ್ರೇಷ್ಠಂಗೆ ಯಾರಾದರೂ ಏನಾದರೂ ಹೇಳಿದರೆ ನಾನು ಸುಮ್ಮನೆ ಇರಲ್ಲ, ಶ್ರೇಷ್ಠ ನಿಯತ್ತಾಗಿದ್ದಾಳೆ, ಅವಳ ಪ್ರೀತಿನೂ ನಿಯತ್ತಾಗಿದೆ ಅಂತಾನೆ ತಾಂಡವ್. ನಾವು ಯಾರು ನಿಯತ್ತಾಗಿಲ್ಲ ಅಂತಾನ ಅಂತಾರೆ ಕುಸುಮ. ಇವತ್ತು ಅದೇ ನಿಜ ಅನ್ನೋದು ನನಗೆ ಗೊತ್ತಾಯಿತು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ ಮೋಸ ಮಾಡಿಬಿಟ್ರಿ ಅಂತಾನೆ ತಾಂಡವ್. ಏನು ಅಪ್ಪ ಅಮ್ಮನ ನೋಡ್ಕೊಳ್ಳೋದು ದೊಡ್ಡ ಸಾಧನೆ ಅನ್ನೋ ಥರ ಮಾತಾಡ್ತಿದ್ಯಾ, ಅದು ನಿನ್ನ ಜವಾಬ್ದಾರಿ ಅಂತಾರೆ ಧರ್ಮರಾಜ್. ಅದು ನನ್ನ ಜವಾಬ್ದಾರಿ ಸರಿ, ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಬಿಟ್ಟು ಊಟ ಹಾಕ್ತಿದ್ದೀನಲ್ಲ, ಅದು ಸಾಧನೆಯೇ ಅಂತಾನೆ ತಾಂಡವ್. ಕಟ್ಕೊಂಡಿರೋ ಹೆಂಡ್ತಿನ ಸಾಕೋದು ಸಾಧನೆನಾ ಅಂತಾರೆ ಕುಸುಮ. ನನ್ನ ಮಗಳು ಈಗ ಕೆಲಸಕ್ಕೆ ಹೋಗ್ತಿದ್ದಾಳೆ ಅವಳು ಅಂತಾರೆ ಸುನಂದ. ನಾನು ಈ ಮನೆಯಲ್ಲಿ ಬಿಟ್ಟು ತಿಂದಿಲ್ಲ, ಮನೆಗೋಸ್ಕರ ದುಡ್ದಿದ್ದೀನಿ ಅಂತಾಳೆ ಭಾಗ್ಯ. ಫಸ್ಟ್ ಆಫ್ ಆಲ್ ಈ ಮನೆ ಎರಡು ಭಾಗ ಆಗೋಕ್ಕೆ ಕಾರಣ ನೀನು, ಮನೆ ಮುರುಕಿ ನೀನು ಅಂತಾನೆ ತಾಂಡವ್. ಏನಂದ್ರಿ ಅಂತಾಳೆ ಭಾಗ್ಯ. ಮನೆ ಮುರುಕಿ, ತಂದೆ ತಾಯಿ ಮಗನ ಮಧ್ಯೆ ತಂದಿಟ್ಟೋಳು ಅಂದೆ ಅಂತಾನೆ ತಾಂಡವ್. ಈ ಮನೆಯವ್ರಿಗೆ ಒಡೆಯೋಕೆ ಕಾರಣ ನೀನು ಅಂತಾರೆ ಕುಸುಮ. ನೀನೊಬ್ಬಳೇ ಅಲ್ಲ, ನಿನ್ನ ಜೊತೆ ಇದ್ದಾಳಲ್ಲ ಇವಳು ಕಾರಣ ಅಂತಾರೆ ಸುನಂದ. ಹೌದು, ನಾವೇ ಕಾರಣ, ಅದಕ್ಕೆ ನಾವೇ ಮನೆ ಬಿಟ್ಟು ಹೋಗ್ತಿದ್ದೀವಿ, ಅದಕ್ಕೆ ನೀವಿನ್ನು ಜೀವನ ನೆಮ್ಮದಿಯಾಗಿ ಜೀವನ ಮಾಡಿ ಅಂತಾಳೆ ಶ್ರೇಷ್ಠ. ಮುದ್ದಿನ ಸೊಸೆ ನಿಮ್ಮನ್ನು ಹೇಗೆ ನೋಡ್ಕೋತಾಳೋ ನಾನು ನೋಡ್ತೀನಿ ಅಂತಾನೆ ತಾಂಡವ್. ಅಕ್ಕ ನಿಮಗಿಂತ ನಮ್ಮೆಲ್ಲರನ್ನ ತುಂಬ ಚೆನ್ನಾಗಿ ನೋಡ್ಕೋತಾಳೆ ಅಂತಾಳೆ ಪೂಜಾ. ಅದೇನು ಮಾಡ್ತಾಳೋ ನಾನು ನೋಡ್ತೀನಿ. ಅಮ್ಮ ತಾಯಿ ಭಾಗ್ಯಲಕ್ಷ್ಮಿ, ನಿನಗೆ ದೊಡ್ಡ ನಮಸ್ಕಾರ. ಈ ಮನೆಗೆ ನೀನು ಕಾಲಿಟ್ಟು ದಿನದಿಂದಲೇ ಕಣೆ ಈ ಮನೆಗೆ ದರಿದ್ರ ಲಕ್ಷ್ಮಿ ಆಗಿಬಿಟ್ಟೆ ಅಂತಾನೆ ತಾಂಡವ್. ಭಾಗ್ಯ ಅಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.